ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತೇಳಿ ಆ ಸಮಿತಿಲಿ ನಾನು ಕೂಡ ಇದ್ದೀನಿ. ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ, ರಾಜ್ಯಪಾಲರು ಸಹಿ ಹಾಕಿದ್ದಾರೆ, ಜಾರಿ ಕೊಟ್ಟಿದ್ದಾರೆ, ಮಾಡ್ತಾರೆ.
ಸರ್, ಈಗ ನೀವು ಸಾಕಷ್ಟು ಮೈಸೂರು ಸಹ ಬೃಹತ್ ಮೈಸೂರು ಮಹಾನಗರ ಮಾಡ್ಬೇಕಂತ ಸಾಕಷ್ಟು ಹೋರಾಟಗಳು ಮಾಡ್ತಾ ಇದ್ದೀರಿ. ಅದು ಯಾವ ಕಾಲ ಕೂಡ ಬರುತ್ತೆ ಅಂತ ಸರ್?
ಅದು ಈಗಾಗಲೇ ಮುಖ್ಯಮಂತ್ರಿಗಳು ಅದನ್ನು ಅಧ್ಯಯನ ಮಾಡ್ತಾ ಇದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಹೇಳಿದ್ದಾರೆ ಇದನ್ನು ಮಾಡಬೇಕು ಅಂತಕ್ಕಂಥ ಅವ್ರ ಮನ್ಸಿಗೆ ಬಂದಿದೆ, ಖಂಡಿತ ಮಾಡ್ತಾರೆ.
ಯಾವಾಗ ಆಗ್ಬೋದು ಅಂತ ಅನ್ಸುತ್ತೆ ಸರ್? ಯಾಕಂದ್ರೆ ಸಾಕಷ್ಟು
ಈಗ ಬೆಂಗ್ ಗ್ರೇಟರ್ ಬೆಂಗಳೂರು ಮಾಡಬೇಕಾದ್ರೆ ಸುಮಾರು ಆರು ತಿಂಗಳಿಂದ ನಿರಂತರವಾಗಿ ಆ ಕಾರ್ಯ ಮಾಡ್ಕೊಂಬಂದರು. ಇಲ್ಲೂ ಕೂಡ ಪೆರಿಫೆರಲ್ ರಿಂಗ್ ರೋಡ್ ಮಾಡಬೇಕು ಅಂತಕ್ಕಂಥದ್ದು, ಈ ಗ್ರೇಟರ್ ಮೈಸೂರು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಮೀಟಿಂಗ್ಗಳು, ಅದು ಸಂಬಂಧಪಟ್ಟ ಅಧ್ಯಯನ ತಂಡವನ್ನು ಮಾಡ್ತಾಯಿದ್ದಾರೆ.
ನಿಮ್ಮ ಯಾಕಂದ್ರೆ ಸರ್ ನೀವು ಸಾಕಷ್ಟು ಹೋರಾಡ್ತಿದ್ದೀರಿ ವಿಚಾರವಾಗಿ ಸರ್, ಅತಿ ಹೆಚ್ಚು ಕಾಳಜಿ ವಹಿಸ್ತಾ ಇದ್ದೀರಿ.
ನಮಗೇನಿಲ್ಲ, ಮೈಸೂರು ಸುಂದರ ನಗರವಾಗೇ ಬೆಳಿಬೇಕು, ಸುಂದರ ನಗರ ನಗರವಾಗೇ ಇರಬೇಕು ಅಂತಕ್ಕಂಥದ್ದು ಒಂದು ಬಿಟ್ಟರೆ ನಮಗೆ ಮೈಸೂರು ಮಹಾನಗರ ಪಾಲಿಕೆಯಿಂದ ಸುತ್ತಲೂ ಇರ್ತಕ್ಕಂಥ ಈಗ ವಿಜಯನಗರ ಮೂರನೇ ಹಂತ, ನಾಲ್ಕನೇ ಹಂತ ಇವ್ಯಾವೂ ಕೂಡ ನಗರ ಪಾಲಿಕೆಯಲ್ಲೂ ಇಲ್ಲ. ಇವೆಲ್ಲ ಇವೆಲ್ಲವೂ ಕೂಡ ಏಕಕಾಲದಲ್ಲಿ ಯು ಜಿ ಡಿ ಮಾಡ್ತಾ ಇದ್ದಾರೆ. ನಾವು ಕೆ ಆರ್ ಎಸ್ ಇಂದ ನೀರು ಕೊಡ್ಕೆ ಎಲ್ಲಿ ಮಾಡಬೇಕು ಕೆಲಸ ನಡೀತಾ ಇದೆ. ಇವೆಲ್ಲ ಮಾಡುವಾಗ ಇವೆಲ್ಲ ವ್ಯಾಪ್ತಿಗೆ ಬರೋದ್ರಿಂದ, ನಗರಾಧಿಪತಿ ವ್ಯಾಪ್ತಿಗೆ ಬರೋದ್ರಿಂದ ಎಲ್ಲವನ್ನು ಕೂಡ ಒಂದೇ ವಿಂಡೋ, ಸಿಂಗಲ್ ವಿಂಡೋನಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಯ್ತದೆ. ಆ ರೀತಿಯಿಂದ ಸುತ್ತ ಇರ್ತಕ್ಕಂಥ ಬಡಾವಣೆಗಳಲ್ಲಿ ಯು ಜಿ ಡಿಗಳ ಸಮಸ್ಯೆ ಇದೆ, ರಸ್ತೆಗಳ ಸಮಸ್ಯೆ ಇದೆ. ಮೂಡಾನು ಕೂಡ ಐದು ವರ್ಷದಿಂದ ಏನು ಮಾಡಿರಲಿಲ್ಲ, ಅವ್ರು ದುಡ್ಡು ಕಟ್ಟಿದ್ದಾರೆ, ಆದರೂ ಬಡಾವಣೆಗಳ ಅಭಿವೃದ್ಧಿ ಮಾಡಿಲ್ಲ. ಆ ಎಲ್ಲ ಕಾರಣಗಳಿಂದ ಸಿಂಗಲ್ ವಿಂಡೋ ಮಾಡಿ ಗ್ರೇಟರ್ ಮೈಸೂರು ಮಾಡೋ ಮೂಲಕ ಸುಂದರವಾದಂಥ ಮೈಸೂರು ನಗರ ಏನಿದೆ ಸುತ್ತ ಇರೋದು ಕೂಡ ನಗರದ ಥರ ಬೆಳಿಬೇಕು ಅಂತಕ್ಕಂಥದ್ದು, ಯೋಜನಾಬದ್ಧವಾದಂಥ ನಗರ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀನಿ ಅಷ್ಟೇ.
ಅತಿ ಶೀಘ್ರದಲ್ಲಿ ಆಗ್ಬೋದು ಅಂತ ಅನ್ಸುತ್ತೆ ಸರ್.
ಖಂಡಿತ ಆಗುತ್ತೆ.